ಈ ಕೆಳಗಿನ ಯಾವ ಹೇಳಿಕೆಯು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಬಗ್ಗೆ ಸರಿಯಾದ ವಿವರಣೆಯಾಗಿದೆ? ಆಪ್ಷನ್ ಎ ಅಧಿಕಾರವನ್ನು ಹಿಂಪಡೆಯಲು ಹಳೆಯ ರಾಜಕೀಯ ಆದೇಶದ ಕೊನೆಯ ಪ್ರಯತ್ನ. ಆಪ್ಷನ್ ಬಿ ಕಂಪನಿಯ ಸೈನ್ಯದೊಳಗೆ ಭಾರತೀಯ ಸೈನಿಕರ ಉತ್ಸಾಹಪೂರ್ಣ ಬಂಡಾಯ. ಆಪ್ಷನ್ ಸಿ ಭಾರತೀಯ ರಾಷ್ಟ್ರದ ಸ್ಥಾಪನೆಗೆ ಒಂದು ಪ್ರಯತ್ನ. ಆಪ್ಷನ್ ಡಿ ಈ ಮೇಲಿನ ಎಲ್ಲವೂ. ಉತ್ತರ ಅಧಿಕಾರವನ್ನು ಹಿಂಪಡೆಯಲು ಹಳೆಯ ರಾಜಕೀಯ ಆದೇಶದ ಕೊನೆಯ ಪ್ರಯತ್ನ. Option A is right answer. ಹತ್ತೊಂಬತ್ತನೇ ಶತಮಾನದಲ್ಲಿ ಪದೇ ಪದೇ ಸಂಭವಿಸಿದ ಕ್ಷಾಮದಲ್ಲಿ ಮಿಲಿಯನ್ಗಟ್ಟಲೆ ಭಾರತೀಯರ ಮರಣಕ್ಕೆ ಮುಖ್ಯ ಕಾರಣವಾಗಿದ್ದು? ಆಪ್ಷನ್ ಎ ಒಟ್ಟಾರೆಯಾಗಿ ಆಹಾರದ ಕೊರತೆ ಮತ್ತು ಅದರ ಅಸಮರ್ಪಕ ವಿತರಣೆ. ಆಪ್ಷನ್ ಬಿ ಕೃಷಿಯ ವಾಣಿಜ್ಯೀಕರಣ. ಆಪ್ಷನ್ ಸಿ ಪ್ರತಿಫಲದಾಯಕವಿಲ್ಲದ ಕೃಷಿ ಮತ್ತು ಕೃಷಿ ಉತ್ಪನ್ನಗಳ ಇಳಿಕೆ. ಆಪ್ಷನ್ ಡಿ ಅತಿಯಾದ ಬಡತನ ಮತ್ತು ಬೆಲೆ ಏರಿಕೆಯಿಂದಾಗಿ ದುರ್ಬಲವಾದ ಜನರ ಕೊಳ್ಳುವಿಕೆಯ ಶಕ್ತಿಯಿಂದ. ಉತ್ತರ ಆಪ್ಷನ್ ಎ ಒಟ್ಟಾರೆಯಾಗಿ ಆಹಾರದ ಕೊರತೆ ಮತ್ತು ಅದರ ಅಸಮರ್ಪಕ ವಿತರಣೆ. ಇದನ್ನು ಪ್ರತಿರೋಧಿಸಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗಾಂಧೀಜಿಯವರು ಸತ್ಯಾಗ್ರಹ ಚಳುವಳಿಯನ್ನು ಪ್ರಾರಂಭಿಸಿದರು. ಸೈಮನ್ ಕಮಿಷನ್, ಚಂಪಾರಣ್ ಅನ್ಯಾಯ, ರೌಲತ್ ಕಾಯ್ದೆಯ ಜಾರಿ, ಭಾರತದ ಮೇಲೆ ವಸಾಹತುಗಳ ದೌರ್ಜನ್ಯ. ಉತ್ತರ ರೌಲತ್ ಕಾಯ್ದೆಯ ಜಾರಿ. ಮೈಸೂರು ಪ್ರತಿನಿಧಿ ಸಭೆಯನ್ನು ಪ್ರಾರಂಭಿಸಿದವರು ಯಾರು? Diwan Rangacharlu, Diwan Seshadri Iyer, Diwan Purnaiah, Sir M Visvesvaraya. ಉತ್ತರ ದಿವಾನ್ ರಂಗಾಚಾರ್ಲು. ಭಾರತದ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ಅಖಿಲ ಭಾರತ ಸೇವೆಗಳ ಸೃಷ್ಟಿಗೆ ಅನುವು ಮಾಡಿಕೊಡುತ್ತದೆ? ಮುನ್ನೂರನೇ ವಿಧಿ, ಮುನ್ನೂರ ಹನ್ನೆರಡನೇ ವಿಧಿ, ಮುನ್ನೂರ ಇಪ್ಪತ್ತನೇ ವಿಧಿ, ಮುನ್ನೂರ ಇಪ್ಪತ್ತೊಂದನೇ ವಿಧಿ. ಉತ್ತರ ಮುನ್ನೂರ ಹನ್ನೆರಡನೇ ವಿಧಿ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಅಧಿಕಾರಾವಧಿಯು ಈ ದಿನಾಂಕದಿಂದ ಐದು ವರ್ಷಗಳದ್ದಾಗಿರಬೇಕು. ಇದರ ಪ್ರಥಮ ಸಭೆ ಪಂಚಾಯತಿಗೆ ಚುನಾವಣೆ ನಡೆಸಲು ಅಧಿಕೃತ ಸೂಚನೆ ಹೊರಡಿಸುವವರೆಗೆ, ಚುನಾವಣಾ ಫಲಿತಾಂಶಗಳು ಘೋಷಣೆ ಮಾಡುವವರೆಗೆ. ಉತ್ತರ ಇದರ ಪ್ರಥಮ ಸಭೆ ನಂತರ. Option A is right answer.
ಇವುಗಳಲ್ಲಿ ಯಾವುದು ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಲೋಕಸಭಾ ಮತಕ್ಷೇತ್ರವಾಗಿರುತ್ತದೆ? ಬಿಲ್ವಾರ, ಲಡಾಖ್, ಬರ್ಮರ್, ಕಚ್. ಉತ್ತರ ಲಡಾಖ್. ಲೋಕಾಯುಕ್ತ ಸಂಸ್ಥೆಯು ಮೊದಲ ಬಾರಿಗೆ ಈ ರಾಜ್ಯದಿಂದ ಸೃಷ್ಟಿಸಲ್ಪಟ್ಟಿತು. ಕರ್ನಾಟಕ, ಬಿಹಾರ, ಮಹಾರಾಷ್ಟ್ರ, ಪಂಜಾಬ್. ಉತ್ತರ ಮಹಾರಾಷ್ಟ್ರ. ಭಾರತದ ಒಕ್ಕೂಟ ವ್ಯವಸ್ಥೆಯು ಇದರ ಮಾದರಿಯನ್ನು ಆಧರಿಸಿದೆ. England, America, Canada, Australia. ಉತ್ತರ ಕೆನಡಾ. ಅಂತರ್ಖಂಡದ ಸಂವಹನ ಇಂಟರ್ ಕಾಂಟಿನೆಂಟಲ್ ಕಮ್ಯುನಿಕೇಷನ್ದಲ್ಲಿ ಬಳಸುವ ಉಪಗ್ರಹವನ್ನು ಡ್ಯಾಶ್ ಎನ್ನುವರು. ಕಾಮ್ಸ್ಯಾಟ್, ಡಾಮ್ಸ್ಯಾಟ್, ಮಾರಿಸ್ಯಾಟ್, ಇಂಟೆಲ್ಸ್ಯಾಟ್. ಉತ್ತರ ಇಂಟೆಲ್ಸ್ಯಾಟ್. ಮೊಬೈಲ್ ಹ್ಯಾಂಡ್ಸೆಟ್ಗಳ ನಿರ್ದಿಷ್ಟ ಹೀರುವಿಕೆ ದರ S A R specific absorption rate ಮಂಜೂರಾದ ದರ ಯಾವುದು? ಆಪ್ಷನ್ ಎ ಹತ್ತು ಗ್ರಾಂ ಮಾನವ ಅಂಗಾಂಶದ ಮೇಲೆ one point six watt per kilogram ಸರಾಸರಿ. ಆಪ್ಷನ್ ಬಿ ಹತ್ತು ಗ್ರಾಂ ಮಾನವ ಅಂಗಾಂಶದ ಮೇಲೆ one point eight watt per kilogram ಸರಾಸರಿ. ಆಪ್ಷನ್ ಸಿ ಒಂದು ಗ್ರಾಂ ಮಾನವ ಅಂಗಾಂಶದ ಮೇಲೆ one point six watt per kilogram ಸರಾಸರಿ. ಆಪ್ಷನ್ ಡಿ ಒಂದು ಗ್ರಾಂ ಮಾನವ ಅಂಗಾಂಶದ ಮೇಲೆ one point eight watt per kilogram ಸರಾಸರಿ. ಉತ್ತರ ಆಪ್ಷನ್ ಸಿ ಒಂದು ಗ್ರಾಂ ಮಾನವ ಅಂಗಾಂಶದ ಮೇಲೆ one point six watt kilogram ಸರಾಸರಿ. ಕೆಳಗಿನ ಸಂಸ್ಥೆಗಳಲ್ಲಿ ಯಾವುದರಿಂದ ಭಾರತದ ನಾವೀನ್ಯ ಸೂಚಿ ಇಂಡಿಯನ್ ಇನೋವೇಷನ್ ಇಂಡೆಕ್ಸ್ ಪರಿಚಯಿಸಲ್ಪಟ್ಟಿದೆ? ನೀತಿ ಆಯೋಗ, I M F, ಕೌಶಲಾಭಿವೃದ್ಧಿ ಸಚಿವಾಲಯ, ಟಿಸ್. ಉತ್ತರ I M F. ಕೆಳಗಿನ ನಿರ್ನಾಳ ಗ್ರಂಥಿಗಳಲ್ಲಿ ಯಾವುದು ಪಿಟ್ಯೂಟರಿ ಗ್ರಂಥಿಯನ್ನು ಬಿಟ್ಟು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತದೆ? ಥೈರಾಯಿಡ್, ಗೋನ್ಯಾಡ್, ಅಡ್ರಿನಾಲ್ಗಳು, ಪ್ಯಾರಾಥೈರಾಯ್ಡ್. ಉತ್ತರ ಪ್ಯಾರಾಥೈರಾಯ್ಡ್. ಕೆಳಗಿನವುಗಳಲ್ಲಿ ಯಾವುದು ನೈಟ್ರೇಟುಗಳನ್ನು ಮುಕ್ತ ನೈಟ್ರೋಜನ್ ಫ್ರೀ ನೈಟ್ರೋಜನ್ ಆಗಿ ಪರಿವರ್ತಿಸುವಲ್ಲಿ ಪಾತ್ರವಹಿಸುತ್ತವೆ? ಸ್ಕೋಡೋಮೊನಾಸ್, ನೈಟ್ರೋಮೊನಾಸ್, ರೈಸೋಬಿಯಂ, ನೈಟ್ರೋಬ್ಯಾಕ್ಟರ್. ಉತ್ತರ ರೈಜೋಬಿಯಂ.
ಕೆಳಗಿನವುಗಳಲ್ಲಿ ವೈರಸ್ ಕಾಯಿಲೆಯನ್ನು ಹೆಕ್ಕಿ ತೆಗೆಯಿರಿ. ಹೆಪಟೈಟಿಸ್, ಮೆನಿಂಜೈಟಿಸ್, ಅಥೈಟಿಸ್, ನೆಫ್ರಿಟಿಸ್. ಉತ್ತರ ಹೆಪಟೈಟಿಸ್. ಇದು ವೈರಸ್ ಕಾಯಿಲೆಯಾಗಿದೆ. ಮೂತ್ರ ಸ್ರವಿಸುವಿಕೆಯನ್ನು ಉತ್ತೇಜಿಸುವ ಔಷಧಿಗೆ ಹೀಗೆನ್ನುವರು. ಅಡ್ರಿನಲಿನ್, ಮೋನೋಯುರೆಟಿಕ್, ಡೈಯುರೆಟಿಕ್, ಟೈಯುರೆಟಿಕ್. ಉತ್ತರ ಡೈಯುರೆಟಿಕ್. ಇದು ಮೂತ್ರವನ್ನು ಸ್ರವಿಸುತ್ತದೆ, ಸ್ರವಿಸಲು ಉತ್ತೇಜನ ಕೊಡುತ್ತದೆ. ಈ ಕಾರಣದಿಂದಾಗಿ ವಜ್ರವು ಗ್ರಾಫೈಟ್ಗಿಂತ ಕಠಿಣವಾಗಿದೆ. ಅಣುಗಳ ಪದರುಗಳಲ್ಲಿ ವ್ಯತ್ಯಾಸ, ವಜ್ರದ ಚತುರ್ಮುಖ ವಿನ್ಯಾಸ, ಕ್ರಿಸ್ಟಲೀನ್ ವಿನ್ಯಾಸದ ವ್ಯತ್ಯಾಸ, ಮೇಲಿನವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಅಣುಗಳ ಪದರುಗಳಲ್ಲಿ ವ್ಯತ್ಯಾಸ. ಅಣುಗಳು ಒತ್ತೊತ್ತಾಗಿರುತ್ತವೆ, ಆದ್ದರಿಂದ ವಜ್ರವು ಗ್ರಾಫೈಟ್ಗಿಂತ ಕಠಿಣವಾಗಿರುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಪೆಟ್ರೋಲಿಯಂ ಮೇಣವಾಗಿದೆ? ಜೇನ್ನೊಣ ಮೇಣ, ಕ್ಯಾಮೋಬಾ ಮೇಣ, ಪ್ಯಾರಾಫಿನ್ ಮೇಣ, ಜೋಬೋಬಾ ಮೇಣ. ಉತ್ತರ ಆಪ್ಷನ್ ಸಿ ಪ್ಯಾರಾಫಿನ್ ಮೇಣವು ಪೆಟ್ರೋಲಿಯಂ ಮೇಣವಾಗಿದೆ. ಕೆಳಗಿನವುಗಳಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಸೂಕ್ತಿ ಅಥವಾ ಮೊಟ್ಟೊ ಯಾವುದು? ಸತ್ಯಮೇವ ಜಯತೆ, ಯಥೋ ಧರ್ಮ ತಥೋ ಜಯಃ, ಸತ್ಯಂ ವದಿಷ್ಯಂ, ಸರ್ವಂ ಸತ್ಯಂ ಪ್ರತಿಷ್ಠಿತಂ. ಉತ್ತರ ಆಪ್ಷನ್ ಬಿ ಯಥೋ ಧರ್ಮ ತಥೋ ಜಯಂ, ಯಥೋ ಧರ್ಮ ತಥೋ ಜಯಂ. ಬ್ರಿಟಿಷರ ವಿರುದ್ಧ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಮಲಬಾರ್ ದಂಗೆಯು ಬಹಳ ಬಾರಿ ಡ್ಯಾಶ್ ಇದರ ಪರಾಕಾಷ್ಠೆ ಎಂದು ಪರಿಗಣಿಸಲ್ಪಡುತ್ತದೆ. ಮಾಪಿಳ್ಳ ದೊಂಬಿ, ಡೆಕ್ಕನ್ ದೊಂಬಿ, ಸಿಪಾಯಿ ದೊಂಬಿ, ಇಂಡಿಗೋ ಬಂಡಾಯ. ಉತ್ತರ ಮಾಪಿಳ್ಳ ದೊಂಬಿ. ಈ ಮಾಪಿಳ್ಳ ದೊಂಬಿಯ ಪರಿಣಾಮವಾಗಿ ಮಲಬಾರ್ ದಂಗೆಯು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಬ್ರಿಟಿಷರ ವಿರುದ್ಧ ಆಯಿತು ಎಂದು ಹೇಳಲಾಗಿದೆ. ಬಂಗಾಳದಲ್ಲಿ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಭುಗಿಲೆದ್ದ ಒಂದು ರೈತ ಚಳುವಳಿ ಮತ್ತು ಬಂಡಾಯ ನೀಲ್ ಬಿದ್ರೋಹ್ ಈಗೆಂದೂ ಸಹ ಪ್ರಖ್ಯಾತವಾಗಿದೆ. ನೀಲ್ ಬಿದ್ರೋಹನ್ನು ಇನ್ನೊಂದು ಹೆಸರಿಂದ ಕರೆಯುವುದು ಅದು ಏನು ಎಂದು ಕೇಳಿದ್ದಾರೆ. ಸನ್ಯಾಸಿ ದಂಗೆ, ಇಂಡಿಗೋ ದಂಗೆ, ಸಿಪಾಯಿ ದಂಗೆ, ಪಡ್ಡಾ ದಂಗೆ. ಉತ್ತರ ಇಂಡಿಗೋ ದಂಗೆ. ಇಂಡಿಗೋ ದಂಗೆಯನ್ನು ನೀಲ್ ಬಿದ್ರೋಹ್ ದಂಗೆ ಎಂದು ಕೂಡ ಕರೆಯಲಾಗುತ್ತದೆ.
ಅಕ್ಟೋಬರ್ ಹದಿನೈದು ಹೀಗೆಂದು ಆಚರಿಸಲ್ಪಡುತ್ತದೆ: ಅಂತಾರಾಷ್ಟ್ರೀಯ ನೃತ್ಯ ದಿನ, ಅಂತಾರಾಷ್ಟ್ರೀಯ ಮಕ್ಕಳ ಪುಸ್ತಕ ದಿನ, ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳೆಯರ ದಿನ, ಅಂತಾರಾಷ್ಟ್ರೀಯ ಸ್ವಾತಂತ್ರ್ಯ ದಿನ. ಉತ್ತರ ಆಪ್ಷನ್ ಮೂರು, ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳೆಯರ ದಿನ. ರಾಷ್ಟ್ರೀಯ ಆಹಾರ ಭದ್ರತಾ mission N F S M National Food Security Mission ಇದರ ಉತ್ಪಾದನೆಯನ್ನು ವೃದ್ಧಿಸುವ ಗುರಿ ಹೊಂದಿರುತ್ತದೆ. ಅಕ್ಕಿ, ಗೋಧಿ, ಹಣ್ಣು ಹಂಪಲುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು, ಕಳಪೆ ಅಥವಾ ಏಕದಳ ಧಾನ್ಯಗಳು. ಉತ್ತರ ಅಕ್ಕಿ, ಗೋಧಿ ಹಾಗೂ ಕಳಪೆ ಅಥವಾ ಏಕದಳ ಧಾನ್ಯಗಳ ಉತ್ಪಾದನೆಯನ್ನು ವೃದ್ಧಿಸುವ ಗುರಿ ಹೊಂದಿರುತ್ತದೆ. Option D, answer is option D, one two five six. ದ್ವಿದಳ ಧಾನ್ಯಗಳು, ಅಕ್ಕಿ, ಗೋಧಿ, ದ್ವಿದಳ ಧಾನ್ಯಗಳು ಮತ್ತು ಕಳಪೆ ಅಥವಾ ಏಕದಳ ಧಾನ್ಯಗಳು. ಭಾರತೀಯ ರಾಷ್ಟ್ರಧ್ವಜವನ್ನು ತಯಾರಿಸಲು, ಸರಬರಾಜು ಮಾಡಲು ಅಧಿಕಾರ ನೀಡಲ್ಪಟ್ಟಿರುವ ಏಕಮಾತ್ರ ಖಾದಿ ಕೈಮಗ್ಗ ಘಟಕವು ಇಲ್ಲಿದೆ. Bengeri, Bidar, Chamarajanagar, Dharwad. Bengeri, option A is right answer. ಇದು ಹುಬ್ಬಳ್ಳಿಯಲ್ಲಿ ಕಂಡುಬರುತ್ತದೆ. ಮೈಸೂರಿನಲ್ಲಿರುವ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಭಾರತದಲ್ಲಿರುವ ಅತ್ಯಂತ ಹಳೆಯ ಗ್ರಂಥಾಲಯಗಳಲ್ಲಿ ಒಂದಾಗಿದೆ. ಇದು ಅತ್ಯಂತ ಹಳೆಯ ಕೆಳಗಿನ ಕೃತಿಯ ಕೈಬರಹ ಪ್ರತಿಯನ್ನು ಹೊಂದಿದೆ. ಚಾಣಕ್ಯನ ಅರ್ಥಶಾಸ್ತ್ರ, ದೈವಾಗಮಂ ಭಾಷಾ, ಕಾಳಿದಾಸನ ಶಾಕುಂತಲ, ಜಯದೇವನ ರಸಮಂಜರಿ. ಉತ್ತರ ಆಪ್ಷನ್ ಬಿ ದೈವಾಗಮಂ ಭಾಷಾ. ದೈವಾಗಮಂ ಭಾಷಾ ಎಂಬುದರ ಕೈಬರಹದ ಕೃತಿಯನ್ನು ಮೈಸೂರಿನಲ್ಲಿರುವ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಒಳಗೊಂಡಿದೆ.